Hi friends, welcome to my channel. ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಪಾತ್ರೆಗಳು ಸ್ವಲ್ಪ ಇದ್ದಾಗಲೇ ಅವಾಗವಾಗ ತೊಳ್ಕೊತಾ ಇರಿ. ಸಿಂಕ್ ತುಂಬ ಪಾತ್ರೆಗಳನ್ನ ಹಾಕಿದಾಗ ಪಾತ್ರೆ ತೊಳೆಯೋಕ್ಕೂ ಬೇಜಾರಾಗುತ್ತೆ, ಮತ್ತು ನೋಡ್ತಾ ಇದ್ದರೆ ಏನೋ ಒಂಥರ ಅನಿಸುತ್ತೆ. ಹೀಗೆ ಅವಾಗವಾಗ ಸ್ವಲ್ಪ ಪ್ರಮಾಣದಲ್ಲೇ ಪಾತ್ರೆಗಳು ಇದ್ದಾಗ ತೊಳೆದಾಗ ನಮಗೂ ಕೂಡ ಈಸಿ ಅನಿಸುತ್ತೆ ಕೆಲಸ, ತುಂಬ ರಿಸ್ಕು ಅನಿಸಲ್ಲ. ತುಂಬ ಚೆನ್ನಾಗಿ ನೀಟಾಗಿ ಕೆಲಸಗಳನ್ನು ಕೂಡ ನಾವು ಮಾಡ್ಕೋಬೋದು ಈಸಿಯಾಗಿ, ಟೈಮು ಜಾಸ್ತಿ ಹಿಡಿಯಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಇಡ್ಲಿ ಮಾಡಿದಾಗ ನಾವು ಇಡ್ಲಿ ಪಾತ್ರೆ ತೊಳೆಯೋದೇ ಒಂದು ನಮಗೆ ದೊಡ್ಡ ಟಾಸ್ಕು, ಅದಕ್ಕೋಸ್ಕರ ಅದು ಉಂತಿರಲ್ಲ. ಫಸ್ಟು ನೀವು ಇಡ್ಲಿ ಎಲ್ಲನೂ ಕೂಡ ಎತ್ತಾದಮೇಲೆ ಈ ರೀತಿ ನೀರನ್ನು ಆ ಪ್ಲೇಟ್ಗಳಿಗೆ ಹಾಕಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಕಾಲ ಬಿಟ್ಬಿಡಿ. ಬಿಟ್ಟಾದಮೇಲೆ ವಾಶ್ ಮಾಡಿ, ತುಂಬ ಚೆನ್ನಾಗಿ ನೀಟಾಗಿ ವಾಶ್ ಆಗುತ್ತೆ. ಯಾವುದೇ ರೀತಿ ಅಲ್ಲಿ ಇಡ್ಲಿದು ಕಲೆಗಳು ನಿಂತ್ಕೊಳ್ಳಲ್ಲ. ಮತ್ತು ಇದನ್ನು ವಾಶ್ ಮಾಡಾದಮೇಲೆ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಕಾಲ ಒಣಗಿಸಿ ಆಮೇಲೆ ಇಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಅಕ್ಕಪಕ್ಕದಲ್ಲಿ ಶುಂಠಿ ಯಾರು ಬೆಳೆದಾಗ ಅಥವಾ ನಿಮ್ಮ ಮನೆಗಳಲ್ಲೇ ಶುಂಠಿ ಬೆಳೆದಾಗ ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಅಂಥ ಟೈಮಲ್ಲಿ ನಾವೆಲ್ಲ ಮರಳನ್ನು ಹಾಕಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಮರಳನ್ನು ಹಾಕಿ ಅದರೊಳಗಡೆ ಶುಂಠಿನ ಹಾಕಿ ಸ್ಟೋರ್ ಮಾಡ್ಕೊಂಡು ಇಟ್ಕೋತಾ ಇದ್ವಿ. ಬಟ್ ಇವಾಗ ಮರಳಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಪ್ಲಾಸ್ಟಿಕ್ ಕವರ್ಗೆ ಈ ರೀತಿ ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಡೋದ್ರಿಂದ ಒಂದು ಮೂರು ತಿಂಗಳಾದರೂ ಕೂಡ ಶುಂಠಿ ಏನೂ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಶುಂಠಿನ ಕತ್ರಿಲಿ ಕಟ್ ಮಾಡೋದ್ರಿಂದ ಅದ್ರದ್ದು ಅರ್ಧ ಭಾಗ ಫುಲ್ ವೇಸ್ಟ್ ಆಗಿಬಿಡುತ್ತೆ. ಈ ರೀತಿ ಸ್ಪೂನಲ್ಲಿ ಅಥವಾ ಮುಚ್ಚುಳ ವಾಟರ್ ಬಾಟಲ್ದು ಕ್ಯಾಪ್ ಇರುತ್ತಲ್ಲ, ಅದರಲ್ಲಿ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಅದ್ರ ಸಿಪ್ಪೆ ಮಾತ್ರ ಮೇಲ್ಗಡೆ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ತಿರುಳು ಸ್ವಲ್ಪನೂ ಕೂಡ ವೇಸ್ಟ್ ಆಗಲ್ಲ. ಆಲ್ರೆಡಿ ವೀಡಿಯೋಸ್ನ ನಾನು ವೀಡಿಯೋಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ ಬೇಕಾದರೆ ನೋಡಿ. ಈ ರೀತಿ ತುಂಬ ಚೆನ್ನಾಗಿ ನೀಟಾಗಿ ಶುಂಠಿನ ನಾವು ಬಿಡಿಸ್ಕೋಬೋದು ಈಸಿಯಾಗಿ, ಸ್ವಲ್ಪನೂ ಕೂಡ ವೇಸ್ಟ್ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ಚಿಕ್ಕದಾಗಿ ಒಂದು ಕಾಟನ್ ಬಟ್ಟೆನ ತಗೊಂಡು ಅದರೊಳಗಡೆ ಸ್ವಲ್ಪ ಪ್ರಮಾಣದಲ್ಲಿ ಅಕ್ಕಿನ ಹಾಕಿ ಅದನ್ನು ಒಂದು ಪೊಟ್ಟಣದ ರೀತಿ ಕಟ್ಟಾಕಿ, ಕಟ್ಟಾಕಾದ್ಮೇಲೆ ಇದನ್ನು ಉಪ್ಪು ನೀರಂಶ ಇರುತ್ತಲ್ವ, ಉಪ್ಪಿನ ಹರಳಲ್ಲಿ ಅಥವಾ ಉಪ್ಪಿನ ಪುಡೀಲಿ ನೀರಿನಂಶ ಇದ್ದಾಗ ಈ ಪೊಟ್ಟಣನ ಅದರೊಳಗಡೆ ಹಾಕಿ ಸ್ಟೋರ್ ಮಾಡೋದ್ರಿಂದ ಅದು ನೀರನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ. ಈ ಉಪ್ಪು ಸ್ವಲ್ಪನೂ ಕೂಡ ನೀರಿನ ಥರ ಇರಲ್ಲ. ಮತ್ತು ಬೆಂಕಿ ಪೊಟ್ಟಣನೂ ಕೂಡ ಇದೇ ರೀತಿ ನಾವು ಮಾಡ್ಕೋಬೋದು. ಆಲ್ರೆಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈರುಳ್ಳಿ. ನಿಮ್ಮ ಮನೆಗಳಲ್ಲಿ ತುಂಬಾ ಅಕ್ಕಿ ಜಾಸ್ತಿ ಇದ್ದಾಗ ಈ ರೀತಿ ಈರುಳ್ಳಿಗಳು ಚೆನ್ನಾಗಿರುವಂಥ ಈರುಳ್ಳಿಗಳು ಅವನ್ನ ಈ ರೀತಿ ಉಂಡೆಗಳನ್ನ ಅಕ್ಕಿ ಒಳಗಡೆ ಹಾಕಿ ಅದ್ರ ಮೇಲ್ಗಡೆ ಅಕ್ಕಿನ ಮುಚ್ಚೋದ್ರಿಂದ ಸ್ವಲ್ಪನೂ ಕೂಡ ಹುಳಗಳು ಆಗಲ್ಲ, ವಾಟುಳಗಳಾಗ್ತಾ ಇರುತ್ತಲ್ಲ ಅದು ಕೂಡ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಕಡಲೆ ಹಿಟ್ಟು. ಇದನ್ನು ಮನೇಲೇ ನಾನೇ ಮಾಡ್ಕೊಂಡಿರೋದು, ಅಂಗಡಿಲಿ ತಂದಿರೋದಲ್ಲ. ಈ ರೀತಿ ಇಟ್ಟಾಗ ಅದು ಹುಳ ಆಗ್ಬಿಡುತ್ತೆ. ಅಂಥ ಟೈಮಲ್ಲಿ ನಾವು ಏನು ಮಾಡಬೇಕು ಅಂದರೆ, ಪಲಾವ್ ಎಲೆಗಳನ್ನ ಇದ್ರೊಳಗಡೆ ಹಾಕಿಡಿ. ಬೇಕು ಅಂದರೆ ಕವರ್ ಒಳಗಡೆ ಈ ಅಕ್ಕಿ ಕಡಲೆ ಹಿಟ್ಟನ್ನು ಹಾಕಿ ಆಮೇಲೆ ಒಂದು ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಒಳಗಡೆ ಹಾಕೊಳ್ಳಿ. ನಾನು ಡೈರೆಕ್ಟಾಗಿ ಪ್ಲಾಸ್ಟಿಕ್ ಬಾಕ್ಸ್ ಒಳಗಡೆನೆ ಹಾಕಿಟ್ಕೊಂಡಿದ್ದೀನಿ. ತುಂಬ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಒಂದು ಎರಡು ಕೆ ಜಿ ಕಡಲೆಬೇಳೆ ತಂದು ಬಿಸಿಲಲ್ಲಿ ಒಣಗಿಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬಜ್ಜಿಗಳು ಕೂಡ ತುಂಬ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಗಂಧದ ಕಡ್ಡಿಯನ್ನು ದೇವ್ರಿಗೆ ಹಚ್ಚೋಕ್ಕಿಂತ ಫಸ್ಟು ಸ್ವಲ್ಪ ನೀರಿನಲ್ಲಿ ಈ ರೀತಿ ಒರೆಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಚಿ. ಹೀಗೆ ಹಚ್ಚೋದ್ರಿಂದ ಅದ್ರ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗೂ ಕೂಡ ಉರಿಯುತ್ತೆ. ನೀರು ಹಾಕೋದ್ರಿಂದ ಉರಿಯಲ್ಲ ಅಂತ ಕೇಳಬೇಡಿ, ನಿಜವಾಗ್ಲೂ ಉರಿಯುತ್ತೆ. ನೀವು ಕೂಡ ಟ್ರೈ ಮಾಡಿ, ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನೈನ್ ಪಾಲಿಶ್ ರಿಮೂವರ್ ಇರುತ್ತಲ್ಲ, ಅದನ್ನು ತೊಗೊಂಡು ಗೋಡೆಗಳಲ್ಲೆಲ್ಲ ಮಕ್ಕಳೆಲ್ಲ ಗಲೀಜು ಮಾಡಿರ್ತಾರೆ. ಕೆಲವೊಂದು ಸಲ ಪೆನ್ಸಿಲಲ್ಲಿ ಪೆನ್ನಲ್ಲಿ ಬರೆದಿರ್ತಾರೆ. ಈ ರೀತಿ ಕಲೆಗಳೆಲ್ಲ ಇದ್ದಾಗ ಈ ರೀತಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.